ಅವ್ರಿಗೆ ನನ್ನನ್ನು ಕೊಂದು ಆ ಕುಸುಮನ್ MLA ಮಾಡಿ ಬೆಳಗಾಮಲ್ಲಿ ಒಬ್ಬರು ಮಿನಿಸ್ಟ್ರ್ ಆಗೋರು, ಅದೇ ರೀತಿ ಈಗ ಬೆಂಗಳೂರಲ್ಲಿ ಮಿನಿಸ್ಟ್ರ್ ಆಗಬೇಕಷ್ಟೆ. ಅವ್ರನ್ನ ಮಿನಿಸ್ಟ್ರ್ ಮಾಡೋದಕ್ಕೆ ನಾನು ಅಡ್ಡ ಆಗಿದ್ದೀನಿ. ನನ್ನನ್ನು ಇಷ್ಟು ಹಿಂಸೆ ಕೊಡೋ ಬದಲು ಆ ಕುಣಗಲ್ ರಂಗನಾಥಕ್ಕೆ ರಾಜೀನಾಮೆ ಕೊಡು ಅಂತ ಹೇಳೋದು. ಅವ್ರು ರಾಜೀನಾಮೆ ಕೊಡಿಸಿ MLA ಮಾಡೋತ್ತಾಗ ಮಿನಿಸ್ಟ್ರ್ ಮಾಡಿಬಿಡ್ರಿ, ಅದು ಮಾಡ್ತಾಯಿಲ್ಲ. ಓಲಪ್ಪ ಇಕ್ಬಾಲ್ ಹುಸೇನ್ ಮಾತಿಗೆ ಮುಂಚೆ ನಾನು DKಗೋಸ್ಕರ ಇದ್ದೀನಿ, DKಗೋಸ್ಕರ ಆ ಇಕ್ಬಾಲ್ ಹುಸೇನ್ಗೆ ಹೇಳ್ಬಿಟ್ಟು ರಾಜೀನಾಮೆ ಕೊಡಿಸ್ಬಿಟ್ಟು ಅಲ್ಲನ ನಿಲ್ಲಿಸ್ಬಿಟ್ಟು ಗೆಲ್ಸ್ಬಿಡ್ರಿ. ನನ್ನನ್ನು ಯಾಕೆ ಹಾಳು ಮಾಡಿಬಿಟ್ಟು MLA ಮಾಡೋಕೆ ಹೊರಟಿದ್ದೀರಿ? ಪಾಪ ಕುಮಾರಸ್ವಾಮಿ ಅವ್ರು ಯಾವತ್ತೂ ಇಷ್ಟು ಕೆಟ್ಟ ರಾಜಕಾರಣ ಮಾಡಿಲ್ಲ. ದೇವೇಗೌಡರು ಏನಾರು ಇಂಥ ಒಂದು ರಾಜಕಾರಣ ಮಾಡಿದರೆ ಇವತ್ತು ಇವ್ರು ರಾಜಕಾರಣಿನೇ ಇರ್ತಾ ಇರಲಿಲ್ಲ. ಅವತ್ತು ಏನೋ ನಮ್ಮ ಸಮಾಜದ ಹುಡುಗ ಬೆಳೀಲಿ, ನಮ್ಮ ಸಮಾಜದಲ್ಲಿ ಒಬ್ಬ ಬರಲಿ ಅಂತ ಹೇಳಿ ದೇವೇಗೌಡರು ಬೆಳೆಸಿದ್ದಕ್ಕೆ ಇವತ್ತು ಆ ಕುಟುಂಬಕ್ಕೆ ಮೂಲ. ರೇವಣ್ಣನ ಮೇಲೆ ರೇಪ್ ಕೇಸು, ನನ್ನ ಮೇಲೆ ರೇಪ್ ಕೇಸು, ಜಾರಕಿಹೊಳಿಗೆ ಹನಿ ಟ್ರ್ಯಾಪು, ರಾಜಣ್ಣನ ಹನಿ ಟ್ರ್ಯಾಪು, ಹುಡ್ಕೊಂಡೋದ್ರೆ ಲೆಕ್ಕನೇ ಇಲ್ಲ. ಒಂದ ಎರಡ ಎಷ್ಟು ಜನಕ್ಕೆ ಹನಿ ಟ್ರ್ಯಾಪು.
ಸರ್, ಮತ್ತೆ ಸಿದ್ದರಾಮಯ್ಯ ಅವ್ರ ಮೇಲೆ ಮಾಟ ಮಂತ್ರ ಆಗಿದೆ ಅಂತ ಹೇಳ್ತಾರೆ.
ಸಿದ್ದರಾಮಯ್ಯನಿಗೆ ಮಾಟ ಮಂತ್ರ ಅನ್ನೋದಕ್ಕಿಂತ ಆರೋಗ್ಯ ಕೆಡಬೇಕು, ಸಿದ್ದರಾಮಯ್ಯ ಮೌನವಾಗಿರಬೇಕು, ಸಿದ್ದರಾಮಯ್ಯನಿಗೆ ಸ್ಥಿಮಿತದಲ್ಲಿ ಇಲ್ದಂಗೆ ಮಾಡಬೇಕು ಅಷ್ಟೇ ಇವಾಗ ಮಾಟ ಮಂತ್ರ, ಬೇರೆ ಏನಿಲ್ಲ. ಸಿದ್ದರಾಮಯ್ಯನೇ ಕೊನೆಗೆ ಮರು ಜಾಸ್ತಿ ಆಗೋಯ್ತು, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬೇಕು. ಆ ಸಿದ್ದರಾಮಯ್ಯ ಬೇರೆ, 18ರಿಂದ 23 ಸಿದ್ದರಾಮಯ್ಯನೇ ಬೇರೆ, ಆ ಸಿದ್ದರಾಮಯ್ಯ ಇಲ್ಲ.
ಅಂದ್ರೆ ಈ ಮಾಟ ಮಂತ್ರನ ಸಿದ್ದರಾಮಯ್ಯ ಅವ್ರ ಮೇಲೆ ಯಾರು ಮಾಡಿಸ್ತಿದ್ದಾರೆ ಅಂತ ನಿಮ್ದೇನು ಆರೋಪ?
ಇನ್ಯಾರು ಮಾಡ್ತಾರೆ? DK ಶಿವಕುಮಾರೇ ಮಾಡೋದು. ಕೋಣ ಬಲಿ ಕೊಡೋದು, ಕಾಡಂದಿ ಬಲಿ ಕೊಡೋದು, ಇವೆಲ್ಲ ಅವರೇ ಕಲ್ತ್ಕೊಂಡ್ರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.